ಹಾಯ್ ಫ್ರೆಂಡ್ಸ್, ಗುಜರಾತ್ನ ನರ್ಮದಾ ನದಿ ತೀರದಲ್ಲಿ the iron man of India Sardar Vallabhbhai Patel ಅವರ ಸೇವೆಗಳ ನೆನಪಿಗಾಗಿ the statue of ಯುನಿಟಿಯನ್ನ ನಿರ್ಮಿಸಿದ್ದಾರೆ. ಈ ಸ್ಟ್ಯಾಚ್ಯೂನ ಅಕ್ಟೋಬರ್ 31, 2013ರಿಂದ ಅಕ್ಟೋಬರ್ 30, 2018ರವರೆಗೆ ನಿರ್ಮಿಸಿದ್ದಾರೆ. ಅಂದರೆ ಈ ಸ್ಟ್ಯಾಚ್ಯೂನ ನಿರ್ಮಿಸುವುದಕ್ಕೆ ಒಟ್ಟು 5 ವರ್ಷ ಸಮಯ ಹಿಡಿದಿದೆ. ಈ ಸ್ಟ್ಯಾಚ್ಯೂನ ನಿರ್ಮಿಸುವುದಕ್ಕೆ 3,000 ಕೋಟಿ ಹಣವನ್ನ ಖರ್ಚು ಮಾಡಿದ್ದಾರೆ. ಇದರಲ್ಲಿ ಕೇವಲ ಸ್ಟ್ಯಾಚ್ಯೂನ ಮಾತ್ರ ನಿರ್ಮಿಸಲು 1,350 ಕೋಟಿ ರೂಪಾಯಿ ಹಣವನ್ನ ಖರ್ಚು ಮಾಡಿದ್ದಾರೆ. ಈ ಸ್ಟ್ಯಾಚ್ಯೂ ಒಟ್ಟು 182 ಮೀಟರ್ ಇದೆ. ಅಂದ್ರೆ 597 ಅಡಿ ಎತ್ತರ ಇರುತ್ತೆ. 182 ಮೀಟರ್ ಎತ್ತರದ ಈ ಸ್ಟ್ಯಾಚ್ಯೂನ ಎದೆ ಭಾಗದಲ್ಲಿ ಒಂದು ಗ್ಯಾಲರಿಯನ್ನು ನಿರ್ಮಿಸಿದ್ದಾರೆ. ಅಲ್ಲಿಂದ ನೀವು ಸರ್ದಾರ್ ಸರೋವರ ಡ್ಯಾಂನ ಹಾಗೆ ಅಲ್ಲಿರುವ ಪ್ರಕೃತಿಯನ್ನು ನೋಡಬಹುದು. ಯುಎಸ್ನಲ್ಲಿರುವ the statue of liberty ಎತ್ತರ 93 ಮೀಟರ್, ಬ್ರೆಜಿಲ್ನಲ್ಲಿರುವ ಕ್ರಿಸ್ಟ್ the redeemer ಎತ್ತರ 38 ಮೀಟರ್ ಮತ್ತು ಚೈನಾದಲ್ಲಿರುವ the spring temple ಬುದ್ಧನ ಎತ್ತರ 153 ಮೀಟರ್. ಇವೆಲ್ಲವುಗಳಿಗಿಂತ ಎತ್ತರದ ಸ್ಟ್ಯಾಚ್ಯೂ ನಮ್ಮ ಭಾರತದ 182 ಮೀಟರ್ನ the statue of liberty. ಪ್ರಸ್ತುತ ಈ ಸ್ಟ್ಯಾಚ್ಯೂ ಪ್ರಪಂಚದಲ್ಲೇ ಅತ್ಯಂತ ಎತ್ತರದ ಸ್ಟ್ಯಾಚ್ಯೂ. ಈ ಸ್ಟ್ಯಾಚ್ಯೂನ ಝೋನ್ 3 ಸ್ಥಳದಲ್ಲಿ ನಿರ್ಮಿಸಿದ್ದಾರೆ. ಝೋನ್ 3 ಅಂದ್ರೆ ಈ ಪ್ರಾಂತದಲ್ಲಿ ಭೂಕಂಪನಗಳು ಸಂಭವಿಸುವ ಅವಕಾಶಗಳು ಅಧಿಕವಾಗಿರುತ್ತವೆ. ಅದಕ್ಕೋಸ್ಕರ ಈ ಸ್ಟ್ಯಾಚ್ಯೂನಲ್ಲಿ ಟ್ಯೂನ್ಡ್ ಮಾಸ್ ಡ್ಯಾಂಪರ್ಸ್ ಅನ್ನು ಇನ್ಸ್ಟ್ರೂಮೆಂಟ್ ನ ಬಳಸಲಾಗಿದೆ. ಇದೇನ್ ಮಾಡುತ್ತೆ ಅಂದ್ರೆ ಅರ್ತ್ ಕ್ವಿಕ್ಸ್ ನಿಂದ ಬರುವ ಮೂವ್ಮೆಂಟ್ಸ್ ನ 50% ನಷ್ಟು ಕಡಿಮೆ ಮಾಡುತ್ತೆ. ಈ ಸ್ಟ್ಯಾಚ್ಯೂನ ನಿರ್ಮಿಸುವುದಕ್ಕೆ 6,659 ಬೇರೆ ಬೇರೆ ಭಾಗಗಳನ್ನು ಜೋಡಿಸಿ ಇಷ್ಟು ದೊಡ್ಡ ಸ್ಟ್ಯಾಚ್ಯೂನ ನಿರ್ಮಿಸಿದ್ದಾರೆ. ಗೈಸ್, ನೀವು ಅಬ್ಸರ್ವ್ ಮಾಡಿದ್ರೆ ಈ ಸ್ಟ್ಯಾಚ್ಯೂನ ನಿರ್ಮಿಸುವುದಕ್ಕೂ ಮುಂಚೆ ಪ್ರಪಂಚದಲ್ಲೇ ಎತ್ತರದ ಸ್ಟ್ಯಾಚ್ಯೂ ಚೈನಾದಲ್ಲಿರುವ the spring temple Buddha. ಈ ಸ್ಟ್ಯಾಚ್ಯೂನ ನಿರ್ಮಿಸಲು ಕೇವಲ 400 ಕೋಟಿ ರೂಪಾಯಿ ಖರ್ಚಾಗಿದೆ. ಅದೇ ನಮ್ಮ ಸ್ಟ್ಯಾಚ್ಯೂ ಆಫ್ ಯೂನಿಟಿನ ಕಟ್ಟೋದಕ್ಕೆ 3,000 ಕೋಟಿ ಖರ್ಚಾಗಿದೆ. ಅಂದ್ರೆ ಸ್ಪ್ರಿಂಗ್ ಟೆಂಪಲ್ ಬುದ್ಧ ಕಟ್ಟೋದಕ್ಕೆ ಎಷ್ಟು ಖರ್ಚಾಗಿದೆಯೋ ಅದಕ್ಕಿಂತ 7 ಪಟ್ಟು ಹೆಚ್ಚು ದುಡ್ಡು ಸ್ಟ್ಯಾಚ್ಯೂ ಆಫ್ ಯೂನಿಟಿನ ಕಟ್ಟೋದಕ್ಕೆ ಖರ್ಚಾಗಿದೆ. ಒಮ್ಮೆ ಹೈಟ್ನ ನೋಡಿದ್ರೆ ಸ್ಪ್ರಿಂಗ್ ಟೆಂಪಲ್ ಬುದ್ಧ 153 ಮೀಟರ್, ಅದೇ ಸ್ಟ್ಯಾಚ್ಯೂ ಆಫ್ ಯೂನಿಟಿ 182 ಮೀಟರ್. ಹೈಟ್ನಲ್ಲಿ ಅಷ್ಟೇನು ಡಿಫ್ರೆನ್ಸ್ ಇಲ್ಲ. ಆದರೂ ಸ್ಟ್ಯಾಚ್ಯೂ ಆಫ್ ಯೂನಿಟಿ ಕಟ್ಟೋದಕ್ಕೆ ಅಷ್ಟು ದುಡ್ಡು ಯಾಕೆ? ಸ್ಟ್ಯಾಚ್ಯೂ ಆಫ್ ಯೂನಿಟಿನ ಬಂಗಾರದಿಂದ ಏನು ಕಟ್ಟಿಲ್ಲ. ಸ್ಟೀಲ್, ಕಾಂಕ್ರೀಟ್, ಸಾಮಾನ್ಯವಾಗಿ ಸ್ಟ್ಯಾಚ್ಯೂನ ಯಾವುದರಿಂದ ಕಟ್ತಾರೆ ಅದೇ ರೀತಿ ಈ ಸ್ಟ್ಯಾಚ್ಯೂನು ಕಟ್ಟಿದ್ದಾರೆ. ಆದರೂ ಅಷ್ಟು ದುಡ್ಡು ಯಾಕೆ ಖರ್ಚಾಗಿದೆ? ಇನ್ನೊಂದು ವಿಷಯ ಏನಂದ್ರೆ ಈ ಸ್ಟ್ಯಾಚ್ಯೂನ ಕಟ್ಟೋದಕ್ಕೆ 3,000 ಕೋಟಿ ಖರ್ಚಾಗಿದೆಯಲ್ಲ, ಇನ್ನು ಆ 3,000 ಕೋಟಿ ರಿಕವರಿ ಮಾಡಬೇಕಂದ್ರೆ ಈ ಸ್ಟ್ಯಾಚ್ಯೂನ ನೋಡೋದಕ್ಕೆ ಟೂರಿಸ್ಟ್ ಬರಬೇಕು. ಅಂದ್ರೆ ಇದೊಂದು ಒಳ್ಳೆ ಟೂರಿಸ್ಟ್ ಡೆಸ್ಟಿನೇಷನ್ ಪ್ಲೇಸ್ ಆಗ್ಬೇಕು. ಆದ್ರೆ ಇದನ್ನ ಕೇವಲ ಒಂದು ವರ್ಷದವರೆಗೆ ಮಾತ್ರ ಓಪನ್ ಮಾಡಿದ್ರು. 2018ರಲ್ಲಿ ಇದನ್ನ ಓಪನ್ ಮಾಡಿದ ವರ್ಷದಿಂದ 2019ರವರೆಗೆ ಓಪನ್ ಆಗಿತ್ತು. ನಂತರ ಕರೋನಾ ಕಾರಣದಿಂದ ಇದನ್ನ ಕ್ಲೋಸ್ ಮಾಡಿದ್ದಾರೆ. Official press release Statue of Unity ಈ ಸ್ಟ್ಯಾಚ್ಯೂನ ಓಪನ್ ಮಾಡಿದ ನಂತರ 1 ಇಯರ್ ಡೇಟಾವನ್ನ ರಿಲೀಸ್ ಮಾಡಿದಾಗ ಅದರಲ್ಲಿ ಈ ಸ್ಟ್ಯಾಚ್ಯೂನ ನೋಡೋದಕ್ಕೆ ಒಂದು ವರ್ಷದಲ್ಲಿ 27 ಲಕ್ಷ ಜನ ಬಂದಿದ್ರು. ಅದರಿಂದ 80 ಕೋಟಿ ರೂಪಾಯಿ ಕಲೆಕ್ಟ್ ಆಗಿದೆ.
ಸಪೋಸ್ ಈ ಸ್ಟ್ಯಾಚ್ಯೂನ ಕಟ್ಟೋದಕ್ಕೆ ಬಳಸಿದ 3,000 ಕೋಟಿ ಹಣವನ್ನ ಬ್ಯಾಂಕ್ನಲ್ಲಿ ಸೇವಿಂಗ್ ಅಕೌಂಟ್ನಲ್ಲಿ ಇಟ್ಟಿದ್ರು ನಮಗೆ ಇದಕ್ಕಿಂತ ಹೆಚ್ಚು ಪ್ರಾಫಿಟ್ ಬರ್ತಾ ಇತ್ತು. ಅಂದ್ರೆ ಈ ಸ್ಟ್ಯಾಚ್ಯೂನ ಕಟ್ಟಿದ್ರಿಂದ ನಮಗೆ ಲಾಸ್ ಆಗ್ತಾ ಇದೆ ಅಂತ ಹೇಳ್ತಾ ಇಲ್ಲ, ಅಫ್ಕೋರ್ಸ್ ಪ್ರಾಫಿಟ್ ಆಗುತ್ತೆ. ಆದ್ರೆ ಇಷ್ಟು ದೊಡ್ಡ ಭಾರಿ ಬಜೆಟ್ನಿಂದ ಇನ್ನೂ ಹೆಚ್ಚು ಪ್ರಾಫಿಟ್ ಬರುವ ಪ್ರಾಜೆಕ್ಟ್ಸ್ನ ನಿರ್ಮಿಸಬಹುದಾಗಿತ್ತು. ಅಂದ್ರೆ ಪ್ರಜೆಗಳಿಗೆ ಉಪಯೋಗವಾಗುವ ರೀತಿಯಲ್ಲಿ ಅಂಡ್ ಇಂಡಿಯನ್ ಎಕಾನಮಿ ಡೆವಲಪ್ ಆಗುವ ರೀತಿಯಲ್ಲಿ like Sardar Patel memorial, medical colleges, universities, sports park, library, hospitals ಈ ರೀತಿ ಇನ್ನೂ ಬೇರೆ ಬೇರೆ ಕೆಲಸಗಳನ್ನ ಮಾಡಬಹುದಿತ್ತು. ನೀವೆಲ್ಲ ಹೇಳ್ಬಹುದು ಈ ಸ್ಟ್ಯಾಚ್ಯೂನ ನಿರ್ಮಿಸೋದ್ರಿಂದ ರಿಟರ್ನ್ ಆಫ್ ಇನ್ವೆಸ್ಟ್ಮೆಂಟ್ ಬರದಿದ್ರು ಕೆಲವು ಜನರಿಗೆ ಜಾಬ್ ಸೃಷ್ಟಿಸುತ್ತೆ, ಹಾಗೆ ಲೋಕಲ್ ಪೀಪಲ್ಗೆ ಹೆಲ್ಪ್ ಆಗುತ್ತೆ ಎಂದು. ಹಾಗಾದ್ರೆ ಜಾಬ್ಸ್ನ ಸೃಷ್ಟಿಸೋದೇ ಮೇನ್ ಮೋಟಿವ್ ಆಗಿದ್ರೆ ಇಷ್ಟು ದುಡ್ಡನ್ನ ಒಳ್ಳೆ ರೀತಿಯಲ್ಲಿ ಉಪಯೋಗಿಸಬಹುದಾಗಿತ್ತು. ಅಂದ್ರೆ ಸರ್ಕಾರ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ನ ಓಪನ್ ಮಾಡಿ ಜನರ ಸ್ಕಿಲ್ಸ್ನ ಡೆವಲಪ್ ಮಾಡಿದ್ರೆ ತುಂಬಾ ಜನರಿಗೆ ಜಾಬ್ ಸಿಗ್ತವೆ. ಹಾಗೆ ಸಣ್ಣ ಸಣ್ಣ ಸ್ಟಾರ್ಟ್ಅಪ್ಸ್ನಲ್ಲಿ ಇನ್ವೆಸ್ಟ್ ಮಾಡಬಹುದಾಗಿತ್ತು. ಇದೆಲ್ಲ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ ಸರ್ಕಾರ ಖರ್ಚು ಮಾಡಿದ ಆ 3,000 ಕೋಟಿ ರೂಪಾಯಿ ಹಣ ನಾವು ಕಟ್ಟಿರುವ ಟ್ಯಾಕ್ಸಸ್. ಸರ್ಕಾರ ನಾವು ಕಟ್ಟಿರುವ ಟ್ಯಾಕ್ಸಸ್ನ ದೇಶದ ಅಭಿವೃದ್ಧಿಗಾಗಿ ಪ್ರಜೆಗಳಿಗೆ ಉಪಯೋಗವಾಗುವ ರೀತಿಯಲ್ಲಿ ಬಳಸಬೇಕು. ಅಂಡ್ ಸೋಷಿಯಲ್ ಮೀಡಿಯಾದಲ್ಲಿ ಈ ಸ್ಟ್ಯಾಚ್ಯೂನ ಮೇಲೆ ಕ್ರ್ಯಾಕ್ಸ್ ಏರ್ಪಟ್ಟಿವೆ ಎಂದು ಪಿಕ್ಸ್ ವೈರಲ್ ಆಗ್ತಾ ಇದ್ದಾವೆ. ಅಂದ್ರೆ ಅಲ್ಲಿಗೆ ಭೇಟಿ ನೀಡಿದ ಟೂರಿಸ್ಟ್ ಕ್ರ್ಯಾಕ್ಸ್ ಇರುವ ಫೋಟೋಸ್ನ ತೆಗೆದು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದಾರೆ. ಈ ಸ್ಟ್ಯಾಚ್ಯೂನ ಡಿಸೈನ್ ಮಾಡಿದ ಟೀಮ್ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಈ ಸ್ಟ್ಯಾಚ್ಯೂನ ಡಿಸೈನೇ ಆ ರೀತಿ ಇರುತ್ತೆ, ಅದು ಕ್ರ್ಯಾಕ್ಸ್ ಅಲ್ಲ ಎಂದು ಹೇಳ್ತಾ ಇದ್ದಾರೆ. ಇದು ಎಷ್ಟರ ಮಟ್ಟಿಗೆ ನಿಜಾನೋ ಯಾರಿಗೂ ಗೊತ್ತಿಲ್ಲ. ಹಾಗೆ ಈ ಸ್ಟ್ಯಾಚ್ಯೂನ ಹತ್ತಿರ 2 ಕೋಟಿ ರೂಪಾಯಿ ಖರ್ಚು ಮಾಡಿ ಒಂದು ಡೈನೋಸರ್ ಸ್ಟ್ಯಾಚ್ಯೂನ ಸಹ ನಿರ್ಮಿಸಿದ್ರು. ಆದ್ರೆ ಅದು ಒಂದೇ ವರ್ಷದಲ್ಲಿ ಮಳೆ ಗಾಳಿಯಿಂದ ಮುರಿದು ಬಿದ್ದಿದೆ. ಫ್ರೆಂಡ್ಸ್, ನಿಮಗೇನ್ ಅನಿಸ್ತಾ ಇದೆ? ಈ ಸ್ಟ್ಯಾಚ್ಯೂನ ನಿರ್ಮಿಸಿದ್ದು ಕರೆಕ್ಟಾ ರಾಂಗಾ ಕಮೆಂಟ್ ಮಾಡಿ ತಿಳಿಸಿ. ಇದು ಫ್ರೆಂಡ್ಸ್ ಈ ದಿನದ ವಿಡಿಯೋ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಫ್ರೆಂಡ್ಸ್, ಈ ವಿಡಿಯೋದಿಂದ ಅಟ್ಲೀಸ್ಟ್ 1% ನಾಲೆಜ್ ಆದರೂ ಸಿಕ್ಕಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆವರೆಗೂ ನೋಡಿದ್ದಕ್ಕೆ thanks for watching.